ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ಎಲ್ರಿಗೂ ನಮಸ್ಕಾರ. ನೋಡಿ, ಇನ್ನು ಮುಂದೆ ಪ್ರತಿಯೊಂದು ವಿಡಿಯೋದಲ್ಲೂ ನೋಡಿದ ತಕ್ಷಣ ಯಾರಾದರೂ ಪ್ರಶ್ನೆಗಳನ್ನು ಕೇಳ್ಬೋದು. ನಿಮ್ಮ ಪ್ರಶ್ನೆಗೆ ವಿಡಿಯೋ ಮುಖಾಂತರ ನಮ್ಮ ಉತ್ತರ. ನಿನ್ನೆ ಒಬ್ಬರು ಯೂಟ್ಯೂಬಲ್ಲಿ ಪ್ರಶ್ನೆ ಹಾಕಿದ್ರು, ಗುರುಗಳೇ, ನಮಗೆ ಮನೆಯಲ್ಲಿ ಎಷ್ಟು ದುಡಿತೀವಿ ನಾವು, ನಮ್ಮ ಯಜಮಾನರು, ಮಕ್ಕಳು ಎಲ್ಲರೂ ದುಡಿತೀವಿ, ಆದರೆ ಸಂಪತ್ತು ನಿಲ್ಲೋದಿಲ್ಲ, ಸಂಪತ್ತು ಮನೆಗೂ ಕೂಡ ಬರೋದಿಲ್ಲ ಅಂತ. ನೋಡಿ, ಈ ರೀತಿಯಾಗಿ ಪರಿಹಾರ ಮಾರ್ಗವನ್ನು ಮಾಡಿಕೊಡ್ರಿ. ಪ್ರಶ್ನೆ ಕೇಳಿದವರಿಗೆ ಈ ಉತ್ತರವನ್ನು ನೀಡ್ತಾ ಇದ್ದೀನಿ ಮತ್ತು ಎಲ್ಲರೂ ಕೂಡ ಅನುಸರಿಸ್ಬೋದು. ನಿಮ್ಮ ಮನೆಯ ಉತ್ತರ ಈಶಾನ್ಯದಲ್ಲಿ ಏನೇನೆಲ್ಲ ಭಾರ ಇದೆಯೋ ಪ್ರತಿಯೊಂದು, ಒಂದು ಸ್ಟೂಲು, ಒಂದು ಟೇಬಲು, ಒಂದು TV, ಒಂದು ಫ್ರಿಜ್ಜು ಏನೆಲ್ಲ ಇಟ್ಟಿದ್ರೆ ಉತ್ತರ ಈಶಾನ್ಯ ಭಾಗದಲ್ಲಿ ಎಲ್ಲ ತೆಗೀರಿ, ಎಲ್ಲ ರಿಮೂವ್ ಮಾಡಿ, ಕ್ಲೀನ್ ಮಾಡಿ. ಉತ್ತರ ಈಶಾನ್ಯದಲ್ಲಿ ಒಂದು ಕಿಟಕಿ ಇದ್ದರೆ ಆ ಕಿಟಕಿನ ಓಪನ್ ಮಾಡಿ, ಬ್ಲೂ ಕಲರ್ ಲೈಟ್ ಹಾಕಿ ಅಲ್ಲಿ, ಚಿಕ್ಕದಾದಂಥ ಬ್ಲೂ ಕಲರ್ ಲೈಟು. ಅದಾದಮೇಲೆ ಕುಬೇರ ಯಂತ್ರವನ್ನು ಆ ಉತ್ತರ ಈಶಾನ್ಯ ಭಾಗದಲ್ಲಿ ಮತ್ತು ಒಂದು ಮರಗಳಿರ್ತಕ್ಕಂಥ ಚಿತ್ರ ಫೋಟೋವನ್ನು ಆ ಭಾಗದಲ್ಲಿ ಹಾಕೊಳ್ಳೋದ್ರಿಂದ ಮನೆಗೆ ಸಿರಿ ಮತ್ತು ಸಂಪತ್ತು ಹುಡ್ಕೊಂಡು ಬರ್ತದೆ. ಮನೆಯಲ್ಲಿ ಸದಾಕಾಲ ನಗ ನಾಣ್ಯ ವಜ್ರ ವೈಡೂರ್ಯಗಳು ಕೂಡ ಉಳಿತವೆ. ಈ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಮತ್ತು ಯಾರಾದರೂ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ನೀವು ಮೆಸೇಜನ್ನು ಮಾಡ್ತಾ ಪ್ರಶ್ನೆಗಳನ್ನು ಕೇಳ್ಬೋದು. ನಿಮ್ಮ ಪ್ರಶ್ನೆಗೆ ವಿಡಿಯೋ ಮುಖಾಂತರ ನಮ್ಮ ಉತ್ತರ. ಶುಭವಾಗಲಿ, ಶುಭಮಸ್ತು.